ಪ್ರೀತಿಯ aasare T V ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಅಮೋಘ ಚರಿತ್ರೆಯ ಎರಡನೆಯ ಭಾಗದಲ್ಲಿ ನಾವು ಯೇಸುಕ್ರಿಸ್ತನ ಬೋಧನೆ ಅಥವಾ ಸಾಮ್ಯದ ಕುರಿತಾಗಿ ನಾವು ಅನೇಕ ವಿಷಯಗಳನ್ನು ಕಲಿತಾ ಇದ್ದೇವೆ. ಬಹಳಷ್ಟು ವಿಸ್ತಾರವಾದಂಥ ಈ ಒಂದು ಬೋಧನೆ ಕಲಿವಿಕೆಯಲ್ಲಿ ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ತಿದ್ದೇವೆ. ಕಳೆದ ಸಂಚಿಕೆಗಳಿಂದ ನಾವು ಯೇಸು ಸ್ವಾಮಿಯ ಸಾಮ್ಯ, ಯಾಕೆ ಸಾಮ್ಯ ಹೇಳಿದ್ನು, ಸಾಮ್ಯದ ಅರ್ಥ ಏನು ಮತ್ತು ಸಾಮ್ಯವನ್ನು ಖಾಲಿ ಕಥೆಯಾಗಿತ್ತ ಎಲ್ಲ ವಿಷಯಗಳ ಕುರಿತಾಗಿ ಬಹಳಷ್ಟು ವಿಸ್ತಾರವಾಗಿ ನಾವು ದೇವಸೇವಕರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಇದೆಲ್ಲ ನಿಮಗೂ ಆಶೀರ್ವಾದವಾಯಿತೆಂಬುದಾಗಿ ನಾವು ನೆನೆಸ್ತೇವೆ. ಇವತ್ತು ಕೂಡ ನಮ್ಮಲ್ಲಿ ಕಲಿಯುವಿಕೆಯನ್ನು ಮುಂದುವರಿದ ಭಾಗದಲ್ಲಿ ಕಲಿಸುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ Saji Varghese ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor praise ಪಾಸ್ಟ್ರೆ, ಕಳೆದ ಸಂಚಿಕೆಯಲ್ಲಿ ನಾವು ಸಾಮ್ಯದ ಅನೇಕ ಪೀಠಿಕೆಗಳನ್ನು ನಾವು ನೋಡ್ತಾ ಇದ್ದೆವು.
Praise Lord, praise Lord.
ಸಾಮ್ಯ ಯಾಕೆ ಮತ್ತು ಯಾಕೆ ಸಾಮ್ಯವಾಗಿ ಮಾತಾಡಿದನೆಂಬುದಾಗಿ ಸಹ ನೀವು ಹೇಳಿದಿರಿ.
ಹೌದು,
ಪಾಸ್ಟ್ರೆ, ಇವತ್ತು ಸಾಮ್ಯದ ವಿಷಯವಾಗಿ ನಾವು ಕಲೀಲಿಕ್ಕೆ ಹೋಗುವುದಾದರೆ ಸಾಮ್ಯವನ್ನು ಹೇಗೆ ನಮಗೆ ನಮ್ಮ ವೀಕ್ಷಕರಿಗೆ ನೀವು ಕಲಿಸ್ಬೋದು ಅಥವಾ ಹೇಗೆ ವಿಭಾಗ ಮಾಡ್ಬೋದು ಅಥವಾ ಹೇಗೆ ಹೇಗೆ ನಾವು ಕಲಿಬೋದು ಪಾಸ್ಟರ್ ಅದನ್ನು?
ಹಾಂ, ಖಂಡಿತ. ಯೇಸು ಸ್ವಾಮಿ ಆಡಿದಂತಹ ನಲವತ್ತು ಸಾಮ್ಯಗಳನ್ನು ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ.
ಹೌದು,
ಅದನ್ನು ಅದರ ಕ್ರೋನಾಲಜಿಕಲ್ ಆರ್ಡರ್, ಅಂದರೆ ಅದನ್ನು ಹೇಳಿದ ಸಮಯಕ್ಕೆ ತಕ್ಕಂತೆ ಅದನ್ನು ಕ್ರಮ ಮಾಡಿದರೆ ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಒಂದು ಸಾಮ್ಯದ ಮೇಲೆ ಇನ್ನೊಂದು ಸಾಮ್ಯ ಅಂತೇಳಿ ಆ ಹೇಳಿದ ಸಂದರ್ಭಕ್ಕೆ ಅನುಸಾರವಾಗಿ.
ಓಕೆ
ಆದರೆ ನಾವು ಅದನ್ನು ದೇವರ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅದರ ಪ್ರಾರಂಭದಿಂದ ಕೊನೆಯ ತನಕ ನಾವು ಅದನ್ನು ಎಂಟು ಭಾಗ ಮಾಡಿ ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ. ಯಾಕಂದರೆ ಯೇಸು ಸ್ವಾಮಿ ಆಡಿದಂತಹ ಸಾಮ್ಯಗಳೆಲ್ಲ ದೇವರ ರಾಜ್ಯದ ಕುರಿತಾಗಿ.
ಓಕೆ, ಹೌದು, ನೀವು ಅದು ಕಳೆದ ಸಂಚಿಕೆಯಲ್ಲಿ ನೀವು ಹೇಳಿದ್ದೀರ.
ದೇ ಹೌದು, ದೇವರ ರಾಜ್ಯವಾಗಿತ್ತು ಯೇಸುವಿನ ಸೆಂಟ್ರಲ್ ಥೀಮ್ ಎಂಬುವಂಥದ್ದು.
ಹೌದು,
ಸಾಮ್ಯಗಳು ಆ ವಿಚಾರವನ್ನೇ ಒತ್ತುಕೊಟ್ಟು ದೇವರ ರಾಜ್ಯ ಏನು ಎಂಬುದಾಗಿ ತನ್ನ ಪ್ರೇಕ್ಷಕರಿಗೆ ಸ್ವಾಮಿ ಕೊಟ್ಟದ್ದು. ಆದ್ದರಿಂದ ನಾವು ದೇವರ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇದನ್ನು ಎಂಟು ಭಾಗ ಮಾಡೋಣ.
ಓಕೆ
ಅಂದರೆ ಪ್ರಾರಂಭದ ಭಾಗ ಎಂಬುವಂಥದ್ದು ದೇವರ ರಾಜ್ಯ ಮತ್ತು ಆರಂಭ ಅಥವಾ ದೇವರ ರಾಜ್ಯ ಮತ್ತು ಪ್ರ ಪ್ರವೇಶ ಅಂತ ನಾವು ನೋಡೋಣ. ಅಂದರೆ ದೇವರ ರಾಜ್ಯಕ್ಕೆ ಹೇಗೆ ಒಬ್ಬನಿಗೆ ಪ್ರವೇಶಿಸಲಿಕ್ಕೆ ಸಾಧ್ಯ ಅಂತ, ಪ್ರವೇಶಿಸಿದ ಮೇಲೆ ತಾನೇ ದಾ ರಾಜ್ಯದಲ್ಲಿ ನೆಲೆ ನಿಲ್ಲಲಿಕ್ಕೆ ಸಾಧ್ಯ.
ಓಕೆ ಓಕೆ, ಹೌದು, ದೇವರಾಜ.
ಅದರಿಂದ ದೇವರ ರಾಜ್ಯದ ಪ್ರವೇಶದ ಕುರಿತಾಗಿ ಯೇಸು ಸ್ವಾಮಿ ಮೂರು ಸಾಮ್ಯಗಳನ್ನು ಹೇಳಿದ್ದಾನೆ.
ಓಕೆ, ಅಂದರೆ ನೀವು ಹೇಳು ಕಲಿಸಿಕೊಡುವಂಥದ್ದು ಆ ಒಂದೊಂದು ಥೀಮ್ನ ಕೆಳಗಡೆ ನೀವು ಕಲಿಸಿಕೊಡ್ತಿದ್ದೀರ.
ಹೌದು ಹೌದು, ಆ ರೀತಿ ಹೋಗೋಣ.
ಓಕೆ,
ಎರಡನೇದು ದೇವರ ರಾಜ್ಯ ಮತ್ತು ಬೆಲೆ. ಅಂದರೆ ದೇವರ ರಾಜ್ಯದಲ್ಲಿ ಒಬ್ಬನು ನಿಲ್ಲಬೇಕಾದರೆ ಅದಕ್ಕೆ ಬೆಲೆ ಕೊಡಬೇಕು. ದೇವರ ರಾಜ್ಯದಲ್ಲಿ ವಾಸಿಸುವುದು ಸೌಜನ್ಯವಾದಂತಹ ಒಂದು ಆಹ್ವಾನ, ನನ್ನನ್ನು ಹಿಂಬಾಲಿಸಿರಿ ಎಂಬುದಾಗಿ ನಾವು ಸ್ವಾಮಿಯ ಕರೆಗೆ ಹೋಗೊಟ್ಟು ಬಂದಿದ್ದೇವೆ. ಆದರೆ ದೇವರ ರಾಜ್ಯದಲ್ಲಿ ನಾವು ನೆಲೆ ನಿಲ್ಲಬೇಕಾದರೆ ಅದಕ್ಕೆ ಬೆಲೆ ಕೊಡಲೇಬೇಕಾಗ್ತದೆ.
ಖಂಡಿತ.
ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಸಾಮ್ಯಗಳಿದೆ. ಆಮೇಲೆ ದೇವರ ರಾಜ್ಯ ಮತ್ತು ಪ್ರೀತಿ, ದೇವರ ರಾಜ್ಯದಲ್ಲಿ ಹೇಗೆ ದೇವರನ್ನು ಪ್ರೀತಿಸಬೇಕು ಮತ್ತು ಇತರರನ್ನು ಹೇಗೆ ಪ್ರೀತಿಸಬೇಕು ಎಂಬುದಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚು ಕಡಿಮೆ ನಾಲ್ಕು ಸಾಮ್ಯಗಳು.
ಓಕೆ,
ನಾವು ಕಾಣ್ತೇವೆ. ಆಮೇಲೆ ದೇವರ ರಾಜ್ಯದಲ್ಲಿ ನಾವು ಹೇಗೆ ನಡೆಯಬೇಕೆಂಬುದಾಗಿ, ದೇವರ ರಾಜ್ಯ ಮತ್ತು ನಡತೆ ಅಂತೇಳಿ ಇನ್ನೊಂದು ಭಾಗ ಮಾಡಿದ್ದೇವೆ. ಅದರಲ್ಲಿ ಹೆಚ್ಚು ಕಡಿಮೆ ಏಳು ಸಾಮ್ಯಗಳು ಬರ್ತವೆ. ಹೇಗೆ ನಾವು ದೇವರ ರಾಜ್ಯದಲ್ಲಿ ನಡ್ ನಡ್ಕೊಳ್ಬೇಕು, ನಮ್ಮ ವರ್ತನೆ, ನಮ್ಮ ಸ್ವಭಾವ ಹೇಗಿರಬೇಕು ಅಂತ. ಆಮೇಲೆ ದೇವರ ರಾಜ್ಯ ಮತ್ತು ಹಿಂಜಾರುವಿಕೆ, ಬ್ಯಾಕ್ ಸ್ಲೈಡಿಂಗ್ ಅಂತ ಹೇಳ್ತಾರೆ. ಅಂದರೆ ದೇವರ ರಾಜ್ಯದಲ್ಲಿ ಬಂದು ಅನೇಕರು ಹಿಂಜಾರಿ ಹೋಗ್ತಾರೆ.
ಹಿಂಜರಿದು ಹೋಗ್ತಾರೆ.
ಅದರ ಬಗ್ಗೆ ನಾಲ್ಕು ಸಾಮ್ಯಗಳಿದೆ, ಬಹಳ ವಿಶೇಷವಾದ ಸಾಮ್ಯಗಳು. ಹೇಗೆ ನಮಗೆ ಸ್ಥಿರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಎಂಬುದು ಅದರಿಂದ ನಮಗೆ ಕಲೀಲಿಕ್ಕೆ ಸಾಧ್ಯ. ಆಮೇಲೆ ದೇವರ ರಾಜ್ಯ ಮತ್ತು ಹೆಮ್ಮೆ. ದೇವರ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಣುವಂತಹ ಒಂದು ಆತ್ಮಿಕ ಕೆಟ್ಟತನ ಅಂತ ಹೇಳ್ಬೋದು, ಹೆಮ್ಮೆ ಪಡುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂಥ ಐದು ಸಾಮ್ಯಗಳು ಯೇಸು ಸ್ವಾಮಿ ಹೇಳಿದ್ದಾರೆ.
ಆತ್ ಸ್ಪಿರಿಚುವಲ್ ಪ್ರೌಡ್,
ಆ ಸ್ಪಿರಿಚುವಲ್ ಪ್ರೌಡ್ ಎಂಬುದಾಗಿ. ನಾವು ಅದಕ್ಕೆ ಅಷ್ಟೊಂದು ಪ್ರಾಧಾನ್ಯತೆ ಕೊಡದಿದ್ರೂ ಯೇಸು ಸ್ವಾಮಿ ಬಹಳ ಪ್ರಾಧಾನ್ಯತೆ ಕೊಟ್ಟಿದ್ದ. ಅದರಿಂದ ಅನೇಕರು ಬಿದ್ದು ಹೋಗಲಿಕ್ಕೆ ಕಾರಣ ಆತ್ಮಿಕ ಹೆಮ್ಮೆ, ಅಹಂಕಾರ.
ಹೆಮ್ಮೆ.
ಅದು ಏನೆಂಬುದಾಗಿ ಐದು ಸಾಮ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆಮೇಲೆ ದೇವರ ರಾಜ್ಯ ಮತ್ತು ಪ್ರಾರ್ಥನೆ. ದೇವರ ರಾಜ್ಯದಲ್ಲಿ ನೆಲೆ ನಿಲ್ಲಬೇಕಾದ್ರೆ ಪ್ರಾರ್ಥನೆ ಬಹಳ ಮುಖ್ಯ. ಹೇಗೆ ನಾವು ಪ್ರಾರ್ಥಿಸಬೇಕು, ಪ್ರಾರ್ಥನೆ ವಿವಿಧ ಭಾ ವಶಗಳನ್ನು ವಿವರಿಸುವಂತಹ ಐದು ಸಾಮ್ಯಗಳನ್ನು ಸ್ವಾಮಿ ಹೇಳಿದ್ದಾರೆ.
ಓಕೆ
ಆಮೇಲೆ ಕೊನೆಯದಾಗಿ ದೇವರ ರಾಜ್ಯ ಮತ್ತು ಕೃಪಾವರಗಳು, ಅಂದರೆ ದೇವರ ರಾಜ್ಯದಲ್ಲಿ ಹೇಗೆ ನಾವು ವರಗಳನ್ನು ಉಪಯೋಗಿಸಬೇಕು ಎಂಬುದರ ಕುರಿತಾಗಿ ಆರು ಸಾಮ್ಯಗಳನ್ನು ನಾವು ಪಟ್ಟಿ ಮಾಡಿದ್ದೇವೆ.
ಓಕೆ
ಹೀಗೆ ಟೋಟಲ್ ನಲವತ್ತು ಸಾಮ್ಯಗಳನ್ನು ನಾವು ಈ ಮುಂದಿನ ಸಂಚಿಕೆಗಳಲ್ಲಿ ಕ್ರಮವಾಗಿ ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ.
ಓಕೆ praise God. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ನಿಮಗೆ ಕಲೀಲಿಕ್ಕೆ ಅಥವಾ ದೇವರ ಸಾಮ್ಯದ ಕುರಿತಾಗಿ ಅನೇಕ ವಿಷಯಗಳು ತಿಳ್ಕೊಳ್ಳೋದಾದರೆ ನೀವು ಇದಕ್ಕಾಗಿ ಸಿದ್ಧವಾಗಿ, ಯಾಕಂದರೆ ದೇವಸೇವಕರು ಸಾಮ್ಯಗಳನ್ನು ಕರೆಕ್ಟ್ ಕ್ರಮಬದ್ಧವಾದಂಥ ರೀತಿಯಲ್ಲಿ ನಮಗೆ ಕಲಿಸಲಿಕ್ಕೆ ಹೋಗ್ತಾ ಇದ್ದಾರೆ. ನಾನೆನಿಸ್ತೇನೆ ನೀವು ಸಿದ್ಧವಾಗಿರ್ತೀರಿ ಎಂಬುದಾಗಿ. ಪಾಸ್ಟ್ರೆ, ಓಕೆ, ನಮಗೆ ಬಹಳ ಸುಂದರವಾಗಿ ಎಂಟು ಭಾಗಗಳನ್ನು ನೀವು ಹೇಳಿದ್ದೀರಾ. ಈಗ ಕಲಿಯುವವರಿಗೆ ಅಥವಾ ಅದನ್ನು ತಿಳ್ಕೊಳ್ಳುವವರಿಗೆ ಸುಲಭವಾಗ್ತದೆ ಅನ್ನಿಸ್ತದೆ ಅಲ್ವಾ ಪಾಸ್ಟ್ರೆ?
ಹೌದು, ಖಂಡಿತ
ನಾವು ಅದನ್ನು ಮುಂದುವರಿಸ್ಬೋದಾ?
ಖಂಡಿತ. ನಾನು ಇವತ್ತು ದೇವರ ರಾಜ್ಯ ಮತ್ತು ಆರಂಭ, ದೇವರ ರಾಜ್ಯದಲ್ಲಿ ಒಬ್ಬನು ಹೇಗೆ ಆರಂಭಿಸ್ತಾನೆ ಅಥವಾ ದೇವರ ರಾಜ್ಯಕ್ಕೆ ಹೇಗೆ ಪ್ರವೇಶಿಸಬಹುದು ಎಂಬುದರ ಕುರಿತಾಗಿ ಮೂರು ಸಾಮ್ಯಗಳಿಂದ ಅದನ್ನು ವಿವರಿಸಲಿಕ್ಕೆ ಬಯಸ್ತೇನೆ.
ಪ್ರವೇಶಿಸ ಓಕೆ,
ಅದರಲ್ಲಿ ಪ್ರಾರಂಭವಾಗಿ ಬಿತ್ತುವವನ ಸಾಮ್ಯ, ಬಿತ್ತುವವನ ಸಾಮ್ಯ, ಆಮೇಲೆ ಮದುವೆ ಔತಣಕ್ಕೆ ಆಹ್ವಾನ ಕೊಟ್ಟಂತಹ ಒಬ್ಬ ಅರಸನ ಸಾಮ್ಯ, ಆಮೇಲೆ ಬಂಡೆ ಮತ್ತು ಉಸುಬಿನ ಮೇಲೆ ಮನೆ ಕಟ್ಟಿದ ಇಬ್ಬರು ವ್ಯಕ್ತಿಗಳ ಸಾಮ್ಯ. ಈ ಮೂರು ಸಾಮ್ಯಗಳನ್ನು ಕಲಿಯುವಾಗ ಹೇಗೆ ದೇವರ ರಾಜ್ಯಕ್ಕೆ ನಮಗೆ ಪ್ರವೇಶಿಸಲಿಕ್ಕೆ ಸಾಧ್ಯ, ಅಥವಾ ದೇವರ ರಾಜ್ಯದಲ್ಲಿ ನಮ್ಮ ಪ್ರಾರಂಭದ ಪ್ರಾರಂಭದಲ್ಲಿ ನಾವು ಮಾಡಬೇಕಾದ ಸಂಗತಿಗಳೇನು,
ಈ ಪ್ರವೇಶಿಸಿ ನಂತರ ಪ್ರಾರಂಭದಲ್ಲಿ ನಮ್ಮ ಜೀವಿತ ಹೇಗಿರಬೇಕು,
ಜೀವಿತ ಅಂದರೆ ಹೇಗೆ ಪ್ರವೇಶಿಸ್ಬೋದು, ಪ್ರವೇಶಿಸಿದ ಪ್ರಾರಂಭದ ಅನುಭವ ಹೇಗೆ ಇರುತ್ತದೆ, ಅಂದರೆ ಹೇಗೆ ಪ್ರಾರಂಭಿಸಿದರೆ ಆರಂಭಿಸಿದರೆ ದೇವರ ರಾಜ್ಯದ ನೆಲೆ ನಿಲ್ಬೋದು ಎಂಬುದಾಗಿ ನಾವು ಈ ಸಾಮ್ಯಗಳಿಂದ ಕಲೀಲಿಕ್ಕೆ ಸಾಧ್ಯ.
ಅನುಭವಗಳು. ಓಕೆ, ಖಂಡಿತ ಪಾಸ್ಟ್ರೆ. ಹಾಗಾದರೆ ನಾವು ಇವತ್ತು ಈ ಮೂರು ವಿಷಯಗಳನ್ನ ನಾವು ಕಲೀಲಿಕ್ಕೆ ಹೋಗ್ತೇವೆ. ಈ ಒಂದು ಪಟ್ಟಿಯ ಅಡಿಯಲ್ಲಿ ಅಲ್ವಾ?
ಹೌದು ಹೌದು.
ಪಾಸ್ಟರ್, ಈಗ ಯಾವುದನ್ನು ನಾವು ಕಲಿಯುವಂಥದ್ದು?
ಈಗ ನಮಗೆ ಬಿತ್ತುವವನ ಸಾಮ್ಯವನ್ನು ನೋಡೋಣ.
ಓಕೆ ಓಕೆ
ಒಂದು ವೇಳೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಇದು ಮುಗಿಲಿಕ್ಕೆ ಸಾಧ್ಯವಿಲ್ಲ, ಕಾರಣ ಬಿತ್ತುವವನ ಸಾಮ್ಯ ಸ್ವಲ್ಪ ವಿವರವಾಗಿ ಕಲಿಸಬೇಕಾಗಿರ್ತದೆ. ಆದ್ದರಿಂದ ಇದರ ಮುಂದುವರಿಕೆ ನಾವು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ.
ಓಕೆ ಓಕೆ
ಆದಾಗ್ಯೂ ಬಿತ್ತುವವನ ಸಾಮ್ಯ ನಮಗೆ ಒಮ್ಮೆ ನೋಡೋಣ. ದಯಮಾಡಿ ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ನಾಲ್ಕರಿಂದ ಒಂಬತ್ತನೇ ವಾಕ್ಯದ ತನಕ ನಾವು ಒಮ್ಮೆ ಓದಿದ ಮೇಲೆ ಪ್ರತಿ ಸಾಮ್ಯವನ್ನು ನಮ್ಮ ಓದೋಣ.
ಖಂಡಿತ,
ಪ್ರೇಕ್ಷಕರಿಗೆ ಎಲ್ಲರ ಕೈಯಲ್ಲಿ ಬೈಬಲ್ ಇರಲಿಕ್ಕಿಲ್ಲ, ಅವರು ಓದಿ ಕೇಳಲಿ ಏನು ಎಂಬುದಾಗಿ.
ಹೌದು, ಖಂಡಿತ.
ಆಮೇಲೆ ನಮಗೆ ಅದನ್ನು ವಿವರಿಸೋಣ.
ಓಕೆ.
ಮತ್ತಾಯನ ಸುವಾರ್ತೆ ಹದಿಮೂರನೇ ಅಧ್ಯಾಯದ ನಾಲ್ಕನೇ ವಾಕ್ಯದಿಂದ ಒಂಬತ್ತನೇ ವಾಕ್ಯದ ತನಕ ನಮಗೆ ಓದೋಣ.
ಕೇಳಿರಿ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗುಲಲ್ಲಿ ಬಿದ್ದವು, ಹಕ್ಕಿಗಳು ಬಂದು ಅವುಗಳನ್ನು ತಿಂದು ಬಿಟ್ಟವು. ಕೆಲವು ಬೀಜ ಬಹಳ ಮಣ್ಣಿಲ್ಲದ ಬಂಡೆಯ ನೆಲದಲ್ಲಿ ಬಿದ್ದವು. ಅಲ್ಲಿ ಮಣ್ಣು ತೆಳ್ಳಗಿದ್ದರಿಂದ ಅವು ಬೇಗ ಮೊಳೆತವು. ಆದರೆ ಬಿಸಿಲೇರಿದಾಗ ಬಾಡಿ ಬೇರಿಲ್ಲದ ಕಾರಣ ಬಾ ಒಣಗಿ ಹೋದವು. ಮತ್ತೆ ಕೆಲವು ಬೀಜ ಮುಳ್ಳುಗಿಡಗಳಲ್ಲಿ ಬಿದ್ದವು. ಮುಳ್ಳುಗಿಡಗಳು ಬೆಳೆದು ಅವುಗಳನ್ನು ಅಣಗಿಸಿ ಬಿಟ್ಟವು. ಇನ್ನು ಕೆಲವು ನೆಲ್ ಒಳ್ಳೆಯ ನೆಲದಲ್ಲಿ ಬಿದ್ದು ಒಂದು ನೂರರಷ್ಟು, ಒಂದು ಅರವತ್ತರಷ್ಟು, ಒಂದು ಮೂವತ್ತರಷ್ಟು ಫಲವನ್ನು ಕೊಟ್ಟವು. ಕಿವಿಯುಳ್ಳವನು ಕೇಳಲಿ ಅಂದನು.
ಈ ಸಾಮ್ಯದ ಇನ್ನೊಂದು ವರ್ಷನ್ ಅಥವಾ ಇನ್ನೊಂದು ರೀತಿಯಲ್ಲಿ ಲೂಕನು ಸಹ ಅದನ್ನು ಬರೆದಿದ್ದಾನೆ.
ಹೌದು.
ಲೂಕನ ಸುವಾರ್ತೆ ಎಂಟನೇ ಅಧ್ಯಾಯದ ನಾಲ್ಕನೇ ವಾಕ್ಯದಿಂದ ಹದಿನೈದನೇ ವಾಕ್ಯ ತನಕ ಓದೋದು ಬೇಡ, ಸೇಮ್, ಆದರೆ ಸ್ವಲ್ಪ ವರ್ಷನ್ಗೆ ವ್ಯತ್ಯಾಸ ಇದೆ. ಲೂಕನು ಲೂಕನ ರೀತಿಯಲ್ಲಿ ಅದನ್ನು ವಿವರಿಸಿದ್ದಾನೆ. ಎರಡು ಭಾಗದಲ್ಲಿ ಮಾತ್ರ ಈ ಸಾಮ್ಯ ನಾವು ಕಾಣುವಂಥದ್ದು. ಇದರ ವಿವರಣೆಯನ್ನು ಅದರ ಕೆಳಗಡೆ ಯೇಸು ಸ್ವಾಮಿ ಕೊಟ್ಟಿದ್ದಾನೆ. ಅಂದರೆ ಯೇಸು ಸ್ವಾಮಿ ಹೇ ಆಡಿದಂತಹ ನಲವತ್ತು ಸಾಮ್ಯಗಳಲ್ಲಿ ಎರಡಕ್ಕೆ ಮಾತ್ರ ವಿವರಣೆ ಕೊಟ್ಟಿದ್ದಾನೆ. ಅದರಲ್ಲಿ ಒಂದಾಗಿದೆ ಬಿತ್ತುವವನ ಸಾಮ್ಯ.
ಬಿತ್ತುವನು
ನಾವು ಈ ಸಾಮ್ಯದ ಒಂದು ಹಿನ್ನೆಲೆ ಕಲಿಬೇಕು,
ಯಾವ ಸಂದರ್ಭದ?
ಯಾವ ಸಂದರ್ಭದಲ್ಲಿ ಅಂತ. ಅಂದರೆ ಯೇಸು ಸ್ವಾಮಿಯ ಸೇವೆಯ ಹೆಚ್ಚು ಕಮ್ಮಿ ಪ್ರಾರಂಭದ ದಿನಗಳು ಕಳೆದ ಮೇಲೆ ಬಹಳ ಜನಸಂದಣಿ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಯೇಸು ಸ್ವಾಮಿ ಸಾಮ್ಯವನ್ನು ಆಡ್ತಾ ಇದ್ದಾನೆ. ಪ್ರಾರಂಭದ ದಿನಗಳಲ್ಲಿ ಅಷ್ಟೊಂದು ಫಾಲೋವರ್ಸ್ ಹಿಂಬಾಲಕರು ಇರಲಿಲ್ಲ ಯೇಸು ಸ್ವಾಮಿಗೆ. ಆದರೆ ಅದ್ಭುತಗಳು, ಸೂಚಕ ಕಾರ್ಯಗಳ ಮೂಲಕ ಪ್ರತ್ಯೇಕವಾಗಿ ಈ ಸಾಮ್ಯ ಆಡಿದ್ದು ಐದು ರೊಟ್ಟಿ ಎರಡು ಮೀನಿನ ಘಟನೆಯ ನಂತರ ಬಹಳಷ್ಟು ಜನಸಂದಣಿ ಮತ್ತು ಏನು ಜನರ ಗುಂಪುಗಳು ಯೇಸು ಸ್ವಾಮಿಯನ್ನು ಹುಡುಕಿಕೊಂಡು ಬರುವಂತಹ ಸಂದರ್ಭವಾಗಿತ್ತು.
ಹಾಂ
ಈ ಮಹಾ ಗುಂಪನ್ನು ನೋಡಿ ಯೇಸು ಒಂದು ದೋಣಿಯನ್ನು ಹತ್ತಿ ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಮಾಡಿ ಅಲ್ಲಿ ನಿಂತುಕೊಂಡು ಈ ಜನಸಂದಣಿಗೆ ಆತನು ಬೋಧಿಸ್ತಾ ಇದ್ದಾನೆ. ಆದರೆ ಯೇಸು ಈ ಜನರನ್ನು ಗಮನಿಸಿದಾಗ, ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ ಪ್ರಕಾರ, ರೊಟ್ಟಿ ತಿನ್ನುವುದಕ್ಕೂ ಅದ್ಭುತ ನೋಡುವುದಕ್ಕೂ ಮಾತ್ರ ಇವರು ಬಂದಿದ್ದಾರೆ ಎಂಬುದಾಗಿ ಯೇಸು ಸ್ವಾಮಿ ಅರ್ಥ ಮಾಡಿಕೊಂಡ. ಇವರು ನಿಜವಾಗಿ ಪರಲೋಕ ರಾಜ್ಯವನ್ನು ಬಯಸಿ ಬಂದವರಲ್ಲ. ಪರಲೋಕ ರಾಜ್ಯಕ್ಕೆ ಪರಲೋಕ ರಾಜ್ಯಕ್ಕೆ ನಾವು ಸೇರಬೇಕು, ಅದನ್ನು ಅನುಭವಿಸಬೇಕು ಎಂಬ ಉದ್ದೇಶದೊಂದಿಗಲ್ಲ, ಕೇವಲ ಎಕ್ಸ್ಟರ್ನಲ್ ಆದಂತಹ ಹೊರಗಣ ಕೆಲವೊಂದು ಅವಶ್ಯಕತೆಗಳಿಗೋಸ್ಕರ ಬಂದವರು ಎಂಬುದಾಗಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ಅರ್ಥವಾಯಿತು. ಯಾಕಂದರೆ ಅವರು ದೇವಕುಮಾರರು. ಆದ್ದರಿಂದ ಈ ಸಂದರ್ಭದಲ್ಲಿ ಇನ್ನೊಂದು ಭಾಗ ನೋಡುವುದಾದರೆ, ಅಂದಿನ ಸಾಮಾಜಿಕ ಸ್ಥಿತಿ ನೋಡುವುದಾದರೆ, ಧಾರ್ಮಿಕ ನಾಯಕರುಗಳ ಬಗ್ಗೆ ಕಲಿಯುವುದಾದರೆ, ಈಗಾಗಲೇ ಯೇಸುಸ್ವಾಮಿಗೆ ವಿರೋಧಗಳು ಅಲ್ಲಲ್ಲಿಂದ ಎದ್ದೇಳಲಿಕ್ಕೂ ಸಾಧ್ಯವಾಯಿತು. ಯಾಕಂದರೆ ಜನರ ನಾಯಕರುಗಳು ಯೇಸುಸ್ವಾಮಿಗೆ ಶತ್ರುಗಳಾಗಿ ಮಾರ್ಪಟ್ಟರು. ಯಾಕಂದರೆ ಯೇಸುಸ್ವಾಮಿ ಯಹೂದ್ಯರ ಆಚಾರ ಪದ್ಧತಿಗಳಿಗೂ ಅವರ ಪಾರಂಪರ್ಯಗಳಿಗೂ ವಿರೋಧವಾಗಿ ಮಾತನಾಡುವುದನ್ನು ಆ ಜನನಾಯಕರು ಮತ್ತು ಏನು ಶಾಸ್ತ್ರಿಗಳು, ಫರಿಸಾಯರು, ಮಹಾಯಾಜಕರೆಲ್ಲ ಗಮನಿಸಿದರು. ಆದ್ದರಿಂದ ಒಂದು ಭಾಗದಲ್ಲಿ ಶತ್ರುಗಳು ಬರ್ತಾ ಇದ್ದಾರೆ, ಇನ್ನೊಂದು ಭಾಗದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಸ ಈ ಜನನಾಯಕರು ಮತ್ತು ಫರಿಸಾಯರು ಜನರನ್ನು ಯೇಸುವಿನಿಂದ ಹಿಂದಕ್ಕೆ ಸರಿಸುವುದಕ್ಕೋಸ್ಕರ ಅನೇಕ ಸುಳ್ಳು ಅಪಚಾರಗಳನ್ನು, ಅಪಪ್ರಚಾರಗಳನ್ನು ಮಾಡುತ್ತಿರುವುದನ್ನು ನೋಡುತ್ತೇವೆ. ಅಲ್ಲಿ ಅವರು ಹೇಳ್ತಾ ಇದ್ದಾರೆ, ಈತನು ಬೆಲ್ಜಬೂಲ್ನಿಂದ, ಅಂದರೆ ದೆವ್ವಗಳ ಒಡೆಯನಿಂದ ದೆವ್ವಗಳನ್ನು ಬಿಡಿಸ್ತಾ ಇದ್ದಾರೆ ಎಂಬುದಾಗಿ ನೋಡ್ತಾ ಇದ್ದಾರೆ.
ಹೌದು
ಇನ್ನೊಂದು ಗುಂಪು ಮತ್ತಾಯನ ಸುವಾರ್ತೆ ಹನ್ನೆರಡನೇ ಅಧ್ಯಾಯಕ್ಕೆ ಬರುವಾಗ ಹದಿನಾಲ್ಕನೇ ವಚನದಲ್ಲಿ ಈತನನ್ನು ಕೊಲ್ಲುವುದಕ್ಕೆ ಅವರು ಗೂಢಾಲೋಚನೆ ಮಾಡಲಿಕ್ಕೆ ಆರಂಭಿಸಿದರು ಎಂಬುದಾಗಿ ನಾವು ನೋಡುತ್ತೇವೆ. ಈ ರೀತಿಯಾದಂತಹ ಒಂದು ಸಂದರ್ಭ ಈ ಅದ್ಭುತ ಹೇಳುವುದರ ಹಿನ್ನೆಲೆ ನಾವು ಕಲಿತರೆ. ನಾನು ಕಳೆದ ತರಗತಿಯಲ್ಲಿ ಹೇಳಿದೆ, ಸಾಕಷ್ಟು ಅದ್ಭುತಗಳು ಈಗಾಗಲೇ ಮಾಡಿ ಆಯಿತು ಯೇಸು ಸ್ವಾಮಿ. ನಾವು ಅದನ್ನು ಸಿಸ್ಟಮ್ಯಾಟಿಕ್ಕಾಗಿ ಕಲಿತಿದ್ದೇವೆ ಕಳೆದ ಸಂಚಿಕೆಗಳಲ್ಲಿ.
ಹೌದು
ಆದರೆ ಮಾನಸಾಂತರ ಪಡಲಿಕ್ಕೆ ಜನರಿಗೆ ಮನಸ್ಸಿಲ್ಲ. ಇಷ್ಟೆಲ್ಲ ಅದ್ಭುತ ನೋಡಿ ಅವರಿಗೆ ಮಾನಸಾಂತರ ಪಡಲಿಕ್ಕೆ ಬಯಕೆ ಇಲ್ಲ. ಆದ್ದರಿಂದ ಯೇಸು ಸ್ವಾಮಿ ಸಾಮ್ಯಗಳ ಮೂಲಕ ಅವರಿಗೆ ಮಾತನಾಡಲಿಕ್ಕೆ ಆರಂಭಿಸ್ತಾ ಇದ್ದಾನೆ. ಈ ಸಾಮ್ಯಗಳಲ್ಲಿ ದೇವರ ರಾಜ್ಯ ಇದೆ, ಆದರೆ ಅದರ ಅರ್ಥ ಗ್ರಹಿಸಿಕೊಳ್ಳುವಷ್ಟು ಸಾಮಾನ್ಯರಿಗೆ ಆಗ್ತಿರಲಿಲ್ಲ. ಆದರೆ ರಹಸ್ಯವಾಗಿ ತನ್ನ ಶಿಷ್ಯರಿಗೆ ಅವುಗಳನ್ನು ಆತನು ವಿವರಿಸಿಕೊಡ್ತಾ ಇದ್ದ. ಅಂದರೆ ದೇವರ ರಾಜ್ಯದೊಂದಿಗೆ ನಾವು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸದಿದ್ದರೆ ದೇವರ ರಾಜ್ಯದ ಲಭ್ಯತೆ, ಅವೈಲಬಿಲಿಟಿ ಅದು ಕಡಿಮೆ ಆಗ್ತದೆ. ಅಂದರೆ ನಮಗೆ ಕೇವಲ ದೇವರ ರಾಜ್ಯದ ತಿಳುವಳಿಕೆಯಿಂದ ತಿಳುವಳಿಕೆ ಬೇಕು ನಮಗೆ, ಆದರೆ ದೇವರ ರಾಜ್ಯಕ್ಕೆ ನಾವು ಪ್ರವೇಶಿಸಬೇಕು, ಅದು ದೇವರು ಬಯಸ್ತಾ ಇದ್ದಾನೆ. ದೇವರ ವಾಕ್ಯದೊಂದಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸದಿದ್ದರೆ ದೇವರ ವಾಕ್ಯದ ಲಭ್ಯತೆ ಅಲ್ಲ, ಬದಲಾಗಿ ತಿಳುವಳಿಕೆ ನಷ್ಟ ಆಗ್ತದೆ. ಅಂದರೆ ಅದರ ಅರ್ಥ, ಇವತ್ತು ಧಾರಾಳ ವಾಕ್ಯಗಳಿದೆ, ವಾ ಧಾರಾಳ ಜನ ಪ್ರಚಾರ ಮಾಡ್ತಾ ಇದ್ದಾರೆ, ಆದರೆ ಅದರಲ್ಲಿ ಪ್ರಕಟಣೆಗಳು ಬಹಳ ಕಡಿಮೆ ಅಲ್ವಾ?
ಹೌದು ಹೌದು
ನಮಗೆ ದೇವರ ರಾಜ್ಯ ಗೊತ್ತು ಇದೆ, ಆದರೆ ಅದರೊಳಗೆ ನಾವೇನು ಮಾಡಬೇಕು? ಪ್ರವೇಶಿಸಬೇಕು ಅಲ್ವಾ? ಕೇವಲ ನಮಗೆ ತಿಳುವಳಿಕೆ ಸಿಕ್ಕಿ ಜ್ಞಾನ ಸಿಕ್ಕಿ ಅದರಿಂದ ಪ್ರಯೋಜನ ಇಲ್ಲ, ನಾವು ಅದನ್ನು ಅನುಭವಿಸಬೇಕು.
ಖಂಡಿತ.
ಅದು ದೇವರು ನಮ್ಮಿಂದ ಬಯಸುವಂಥದ್ದು. ಇವರಿಗೆ ಅನೇಕ ಸಂದೇಶಗಳು ಯೇಸುಸ್ವಾಮಿ ಬಾಯಿಯಿಂದ ಅವರು ನೇರವಾಗಿ ಕೇಳ್ತಾ ಇದ್ದಾರೆ, ಅನೇಕ ಮಾಹಿತಿ ಸಿಕ್ಕಿದೆ, ಆದರೆ ಅದರೊಳಗೆ ಪ್ರವೇಶಿಸಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ.
ಇದು ಬಹಳ ಮುಖ್ಯ. ಇವತ್ತು ಎಷ್ಟೋ ಜನರಿಗೆ ಯೇಸುಸ್ವಾಮಿ ಬಗ್ಗೆ ಗೊತ್ತು. ಯೇಸುಸ್ವಾಮಿ ಒಬ್ಬ ಒಳ್ಳೆಯ ಮನುಷ್ಯ, ಗುರುಗಳಲ್ಲಿ ಗುರುವಾಗಿದ್ದಾನೆ, ಆತನಂತೆ ಈ ಭೂಮಿಯಲ್ಲಿ ಯಾರಿಗೂ ಜೀವನ ಮಾಡಲಿಕ್ಕೆ ಆಗಲಿಲ್ಲ. ಅದು ಕೇವಲ ಕ್ರೈಸ್ತರಲ್ಲ, ಇತರರು ಒಪ್ಪಿಕೊಳ್ಳುವಂತಹ ಸತ್ಯ. ಯೇಸುಸ್ವಾಮಿ ಬಗ್ಗೆ ಸಾಕಷ್ಟು ಜ್ಞಾನವುಳ್ಳವರು, ಅರಿವುಳ್ಳವರು ಲೋಕದಲ್ಲಿದ್ದಾರೆ. ಆದರೆ ಯೇಸುಸ್ವಾಮಿಯನ್ನು ಅನುಭವಿಸಲಿಕ್ಕೆ ಅವರಿಗೆ ಆಗಲಿಲ್ಲ. ನಿತ್ಯ ಜೀವನ ಅನುಭವಿಸಲಿಕ್ಕೆ, ಆ ದೇವರಾಜ್ಯದಲ್ಲಿ ಪ್ರವೇಶಿಸಲಿಕ್ಕೆ ಅವರಿಂದ ಆಗಲಿಲ್ಲ. ಆದ್ದರಿಂದ ಯೇಸುಸ್ವಾಮಿ ತನ್ನ ಬಳಿಯಲ್ಲಿ ಬಂದ ಜನರನ್ನು ನೋಡಿದಾಗ ಒಂದು ತಿಳುವಳಿಕೆಗಿಂತ ಅವರು ದೇವರಾಜ್ಯಕ್ಕೆ ಪ್ರವೇಶಿಸಬೇಕು, ಆದರೆ ಅದಕ್ಕೆ ಅವರಿಗೆ ಬಯಕೆ ಇಲ್ಲ. ಆದ್ದರಿಂದ ದೇವರಾಜ್ಯವನ್ನು ಅವರಿಗೆ ಸ್ವಲ್ಪ ರಹಸ್ಯವಾಗಿಟ್ಟುಕೊಂಡು ಸಾಮ್ಯಗಳ ಮೂಲಕ ಬೋಧನೆ ಮಾಡಲಿಕ್ಕೆ ಆತನು ಆರಂಭಿಸ್ತಾ ಇದ್ದಾನೆ. ಈ ಸಾಮ್ಯಕ್ಕೆ ನಮಗೆ ಈಗ ಬರೋಣ, ಬಿತ್ತುವವನ ಸಾಮ್ಯಕ್ಕೆ. ಬಿತ್ತುವವನ ಸಾಮ್ಯದಲ್ಲಿ ಮೂರು ಪ್ರಾಮುಖ್ಯವಾದ ಸಂಗತಿಗಳನ್ನು ನಾವು ಗಮನಿಸ್ತೇವೆ. ನಾವು ಈ ಸಾಮ್ಯ ಕಲಿಯುವಾಗ ಹಿಂದೆ ನಾನು ಹೇಳಿದಂತಹ ಅದರ ಹಿನ್ನೆಲೆ, ಮತ್ತು ಅದರಲ್ಲಿರ್ತಕ್ಕಂತಹ ಏನು ಎಥಿಕ್ಸ್ ಮೌಲ್ಯ ಮತ್ತು ದೈವಜ್ಞಾನಶಾಸ್ತ್ರ, ಇದು ಮೂರನ್ನು ಗಮನದಲ್ಲಿಟ್ಟುಕೊಂಡು ನಾವಿದನ್ನು ವಿವರಿಸ್ತಾ ಇದ್ದೇವೆ.
ನೀತಿ
ಈ ಸಾಮ್ಯದಲ್ಲಿ ಪ್ರಾಮುಖ್ಯವಾಗಿ ಮೂರು ಸಂಗತಿಗಳು. ಒಂದು ಬಿತ್ತುವವನು, ಸೋವರ್ ಅಂತ ನಾವು ಹೇಳ್ತೇವೆ. ಎರಡನೇದು ಬೀಜ, ಅಂದರೆ ಏನು ಸೀಡ್ ಅಂತ ಹೇಳ್ತೇವೆ. ಮೂರನೇದು ಸೋಯಲ್, ನೆಲ. ಈ ಮೂರು ಸಂಗತಿಗಳು ಈ ಸಾಮ್ಯದಲ್ಲಿ ಎದ್ದು ಕಾಣುವಂಥದ್ದು. ಒಂದು ಬಿತ್ತುವವನು, ಎರಡನೇದಾಗಿ ಬೀಜ, ಮೂರನೇದಾಗಿ ಬೀಜ ಬಿದ್ದ ನೆಲ.
ನಿಜ
ಹೀಗೆ ಮೂರು ಭಾಗವಾಗಿ ಅದನ್ನು ನಮಗೆ ಗಮನಿಸಲಿಕ್ಕೆ ಸಾಧ್ಯ. ಇದರಲ್ಲಿ the least important ಕೊಟ್ಟಿರುವಂಥದ್ದು, ಬಹಳ ಕಡಿಮೆ ಇಂಪಾರ್ಟೆಂಟ್ ಕೊಟ್ಟಿದ್ರು ಯಾವ ಯಾವುದಕ್ಕೆ? ಬೀಜಕ್ಕ, ನೆಲಕ್ಕ ಅಥವಾ ಬಿತ್ತುವವನಿಗ? ಬಿತ್ತುವವನಿಗೆ ಅಲ್ವಾ?
ಬಿತ್ತನೆ. ಹೌದು,
ಯಾಕಂದರೆ ಅವನ ಬಗ್ಗೆ ಒಂದೇ ಮಾತಲ್ಲಿ ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು ಅಂತೇಳಿ.
ಬಿತ್ತುವನು.
ಬೀಜದ ಬಗ್ಗೆ ಇದೆ ಮೂರು ವಿಧವಾದ ಬೀಜ, ಮತ್ತು ಬೀಜ ಬಿದ್ದ ಮೂರು ನೆಲವೂ ಇದೆ.
ಹೌದು
ಆದರೆ ಬಿತ್ತುವವನಿಗೆ ಲೀಸ್ಟ್ ಇಂಪಾರ್ಟೆಂಟ್. ಆದರೆ ನಾವು ಗಮನಿಸುವುದಾದರೆ ಇವತ್ತು ಬೀಜಕ್ಕಿಂತ, ಬೀಜ ಬೀಳುವ ನೆಲಕ್ಕಿಂತ ಬಿತ್ತುವವನಿಗೆ ಇಂಪಾರ್ಟೆನ್ಸ್. ಅದು ಬಹಳ ವಿಚಿತ್ರ ನನಗೆ ಅನಿಸ್ತಿತ್ತು ಅಲ್ವಾ?
ಹೌದು,
ನಾವೆಲ್ಲ ಯಾರಿಗೆ ಇಂಪಾರ್ಟೆಂಟ್ ಕೊಡೋದು?
ಬೀಜ ಬಿತ್ತುವನಿಗೆ.
ಬೀಜ ಬಿತ್ತುವವನಿಗೆ ಇಂಪಾರ್ಟೆಂಟ್ ಕೊಡುವಂಥದ್ದು. ಆದರೆ ಯೇಸುಸ್ವಾಮಿಯ ಈ ಸಾಮ್ಯದಲ್ಲಿ ಬಿತ್ತುವವನಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ. ನೋಡಿ, ನಾವು ಕಾಲ ಹೋದ ಹಾಗೆ ನಾವು ಸ್ವಾಮಿ ಯಾವುದಕ್ಕೆ ಲೀಸ್ಟ್ ಕಡಿಮೆ ಇಂಪಾರ್ಟೆಂಟ್ ಕೊಟ್ಟನೋ ನಾವು ಅದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟೆವು. ಯೇಸುಸ್ವಾಮಿ ಯಾವುದಕ್ಕೆ ಬಹಳ ಇಂಪಾರ್ಟೆಂಟ್ ಕೊಟ್ಟರೋ ಅದಕ್ಕೆ ನಾವು ಕಡಿಮೆ ಇಂಪಾರ್ಟೆಂಟ್ ಕೊಡ್ತಾ ಇದ್ದೇವೆ. ಅಂದರೆ ಸೈತಾನ್ನ ಒಂದು ಕೆಲಸ ಅಂತ ಹೇಳಿದರೆ, ದೇವರು ಬೆಲೆ ಉಳ್ಳ ದೇವರು ಬೆಲೆ ಉಳ್ಳದ್ದೆಂಬುದಾಗಿ ಎಣಿಸುವ ಸಂಗತಿಗೆ ಬೆಲೆ ಕಡಿಮೆ ಮಾಡುವ ಕೆಲಸ ಸೈತಾನ್ ಮಾಡ್ತಾ ಇದ್ದಾನೆ. ಒಮ್ಮೆ ಒಂದು ಫ್ಯಾಕ್ಟ್ರಿಯಲ್ಲಿ, ಒಂದು ಏನು ಗಾರ್ಮೆಂಟ್ಸ್ ಶಾಪಿನಲ್ಲಿ ದೊಡ್ಡ ಕಳ್ಳತನ ನಡೀತಂತೆ. ಕಳ್ಳತನ ನಡೆದಾಗ ಯಾರಿಗೂ ಆ ಕಳ್ಳತನ ಕಂಡುಹಿಡಿಯಲಿಕ್ಕೆ ಆಗಲಿಲ್ಲ. ಆದರೆ ಅವರಿಗೆ ಅವರ ಅಂಗಡಿ ಲಾಸ್ ಆಗ್ತಾ ಇದೆ, ಪ್ರತಿ ದಿವಸ ನಷ್ಟ ಬಹಳ ಜಾಸ್ತಿ ಆಗ್ತಾ ಇದೆ. ಏನು ನೋಡಿನೂ ಅವರಿಗೆ ಇದು ಅರ್ಥ ಆಗ್ತಾ ಇಲ್ಲ, ಹೇಗೆ ಇದು ಆಗ್ತಾ ಇದೆ. ಕಳ್ಳತನ ಪ್ರತ್ಯಕ್ಷವಾಗಿ ಯಾರು ಕಳ್ಳರು ಬಂದಿಲ್ಲ, ಎಲ್ಲ ವ್ಯವಹಾರಗಳು ಅದೇ ರೀತಿ ನಡೀತಾ ಇದೆ. ಆದರೆ ತಿಂಗಳ ಎಂಡಿಗೆ ಬರುವಾಗ ಲಕ್ಷಗಟ್ಟಲೆ ಲಕ್ಷ ಬರ್ತಾ ನಷ್ಟ ಬರ್ತಾ ಇದೆ. ಹೇಗೆ ಅಂತ ಬಹಳ ಯೋಚನೆ ಮಾಡಿದ್ರಂತೆ. ಕೊನೆಗೆ ಗೊತ್ತಾಯಿತು, ಅಂದರೆ ಆ ಅಂಗಡಿಯಲ್ಲಿ ಕೆಲಸ ಮಾಡುವಂತಹ ಒಂದೆರಡು ನೌಕರರು ಅವರು ಹಿಂದಿನ ಡೋರ್ ಅವರು ಲೋಕ್ ಮಾಡದೆ ರಾತ್ರಿ ಅದರ ಮೂಲಕ ಅವರು ಒಳಗೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿಬಿಟ್ಟು ಈ ಬೆಲೆ ಬಾಳುವ ಸೀರೆಗಳ ಮತ್ತು ಡ್ರೆಸ್ಸುಗಳ ಲೇಬಲನ್ನು ಚೇಂಜ್ ಮಾಡ್ತಾರೆ. ಈಗ ಹತ್ತು ಸಾವಿರ ರೂಪಾಯಿ ಇರುವ ಸೀ ಸೀರೆಗೆ ಅವರು ಎರಡು ಸಾವಿರದ ಲೇಬಲನ್ನು ಅಂಟಿಸ್ತಾರೆ, ಬೇರೆ ಲೇಬಲ್ ತಂದು ಇದಕ್ಕೆ ಅಂಟಿಸ್ತಾರೆ. ಆಮೇಲೆ ಇವರದೇ ವ್ಯಕ್ತಿಗಳಿದ್ದಾರೆ, ಟೀಮ್ ಇದ್ದಾರೆ, ಅವರು ಬೆಳಿಗ್ಗೆ ಅಂಗಡಿಗೆ ಬರ್ತಾರೆ ಸಾಮಾನು ಖರೀದಿಸಲಿಕ್ಕೆ, ಬಟ್ಟೆ ಖರೀದಿಸಲಿಕ್ಕೆ.
ಹೌದು,
ಅವರು ಈ ಸೀರೆಗಳನ್ನು ತೆಗೀತಾರೆ. ಹತ್ತು ಸಾವಿರ ರೂಪಾಯಿದ ಸೀರೆ ಎಷ್ಟು ಎಷ್ಟು ಈಗ ಲೇಬಲ್ ಇರುವಂಥದ್ದು?
ಎರಡು ಸಾವಿರ.
ಎರಡು ಸಾವಿರ. ಈಗ ನಾವು ಬಾರ್ಕೋಡ್ ಮಿಷಿನಲ್ಲಿ ಲೇಬಲ್ ಹೊಡಿತೇವೆ, ಬಿಲ್ ಹಾಕ್ತೇವೆ, ಬರ್ತೇವೆ.
ಹೌದು,
ಅದು ಸೀರೆ ಕ್ವಾಲಿಟಿಯನ್ನು ನಾವು ನೋಡಲ್ಲ. ಈ ರೀತಿ ಏನಾಗ್ತಾಯಿತ್ತು, ಕಂಪನಿ ಮಾಲೀಕನಿಗೆ ಅಥವಾ ವ್ಯಾಪಾರದ ಮಾಲೀಕನಿಗೆ ಬಹಳ ನಷ್ಟ ಆಗಿ ಆಯಿತು.
ನಷ್ಟ.
ಮತ್ತು ಕೊನೆಗೆ ಅದನ್ನು ಕಂಡುಹಿಡಿದ್ರಂತೆ. ನಾನು ಅದರಿಂದ ಅದು ನಡೆದದೋ ಕಥೆಯೋ ಗೊತ್ತಿಲ್ಲ, ಎಲ್ಲ ಓದಿದ್ದು. ಅಂದರೆ ನಾನು ಹೇಳಿದ್ದು ಬೆಲೆ ಉಳ್ಳದಕ್ಕೆ ಅವರೇನು ಮಾಡಿದರು, ಬೆಲೆ ಕಡಿಮೆ ಮಾಡ್ತಾ ಇದ್ದಾರೆ ಅಲ್ವಾ?
ಬೆಲೆ ಕಡಿಮೆ ಮಾಡ,
ಇದೇ ರೀತಿ ಕ್ರೈಸ್ತರಲ್ಲಿಯೂ ಅಥವಾ ಸಭಾಪಾಲಕರಲ್ಲೂ ಅಥವಾ ಬೋಧಕರಲ್ಲೂ ಯಾವುದಕ್ಕೆ ನಾವು ಬಹಳ ಬೆಲೆ ಕೊಡಬೇಕು ಅದಕ್ಕೆ ಬೆಲೆ ಕಡಿಮೆ ಮಾಡಿ, ಯಾವುದಕ್ಕೆ ಬೆಲೆ ಇಲ್ಲವೋ ಅದಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ತಾ ಇದ್ದೇವೆ.
ಬೆಲೆ ಕೊಡ್ತಾರೆ.
ಈ ಸಾಮ್ಯದಲ್ಲಿ ಬಿತ್ತುವವನಿಗೆ ಯಾವ ಬೆಲೆನೂ ಇಲ್ಲ ಇಲ್ಲಿ ಅಲ್ವಾ?
ಹೌದು
ಆದರೆ ನಾವೇನು ಮಾಡ್ತೇವೆ, ಬಿತ್ತುವವನು ಬರುವಾಗ ಅವನಿಗೆ ಬಹಳ ಇಂಪಾರ್ಟೆಂಟ್ ಕೊಡ್ತೇವೆ. ನಾವು ವೇದಿಕೆಯಲ್ಲಿ ಅವ್ರನ್ನ ಆಹ್ವಾನ ಮಾಡ್ತೇವೆ, ಸ್ವೀಕಾರ ಮಾಡ್ತೇವೆ. ಘನ ಸೇವಕರು, ಶ್ರೇಷ್ಠ ಸೇವಕರು, ಮತ್ತೇನು ಕೆಲವರೆಲ್ಲ ಘನಸೇವಕರ ಡೇಟಿಗಾಗಿ ಕಾಯ್ತಾ ಇರ್ತಾರೆ, ಹೌದಲ್ವಾ?
ಹೌದು,
ವರ್ಷಗಳ ಹಿಂದೆ ಅವರನ್ನು ಬುಕ್ ಮಾಡಬೇಕು, ಇಲ್ಲದಿದ್ದರೆ ಅವರು ಸಿಗುವಂಥದ್ದು ಬಹಳ, ಅವರ ಲಭ್ಯತೆ ಬಹಳ ಕಡಿಮೆ. ಮತ್ತು ಇಲ್ಲಿನ ಘನಸೇವಕರು ಸಾಕಾಗದೇ ಇರುವುದರಿಂದ ನಾವೇನು ಮಾಡ್ತೇವೆ, ವಿದೇಶಗಳಿಂದ ಇವತ್ತು ಇಂಪೋರ್ಟ್ ಮಾಡ್ತಾ ಇದ್ದೇವೆ ಕೆಲವು ಘನಸೇವಕರುಗಳನ್ನು ಅಲ್ವಾ?
ವಿದೇಶದಿಂದ.
ದೊಡ್ಡ ದೊಡ್ಡ ಕೂಟಗಳಿಗೆಲ್ಲ ವಿದೇಶದಿಂದ ನಾವು ಕರೆಸ್ತೇವೆ. ಆವಾಗಲೇ ಏನೋ ನಡೀತದೆ ಅಂತ ನಮಗೊಂದು ಭಾವನೆ. ಈ ರೀತಿ ನಾವು ಏನು ಬೆಲೆ ಇಲ್ಲದಂತಹ ಸಂಗತಿಗೆ ಕ್ರೈಸ್ತ ಲೋಕ ಬಹಳ ಬೆಲೆ ಕೊಡ್ತಾ ಇದೆ. ನಾನು ಹೇಳ್ತೇನೆ, ಯಾರೇ ದೇವರ ವಾಕ್ಯ ಸಾರಲಿ, ವಾಕ್ಯ ಅಲ್ಲಿ ಕಾರ್ಯ ಮಾಡಬೇಕು ಅಲ್ವಾ?
ಹೌದು,
ಬಂದ ವ್ಯಕ್ತಿಯ ಶಕ್ತಿಯೋ ತಾಕತ್ತಿಂದಲೂ ಏನು ನಡೆಯುವಂಥದ್ದಲ್ಲ. ಯಾಕಂದರೆ ವಾಕ್ಯದ ಮೂಲಕ ಮಾತ್ರ ಅಲ್ಲಿ ಸಿದ್ಧತೆಯೊಂದಿಗೆ ಬಂದ ಮನೆ ವ್ಯಕ್ತಿಗಳಿಗೆ ಅಲ್ಲಿ ಇಂಪಾರ್ಟೆನ್ಸು ಅಲ್ವಾ?
ಖಂಡಿತ ಖಂಡಿತ.
ಬಿತ್ತುವ ವಾಕ್ಯಕ್ಕೆ ಅಲ್ಲಿ ಇಂಪಾರ್ಟೆನ್ಸು.
ವಾಕ್ಯ ಕಾರ್ಯ ಮಾಡದಿದ್ದರೆ ಅಲ್ಲಿ ಯಾವುದು?
ಅಲ್ಲಿ ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ?
ಹೌದು,
ನನಗೆ ಯಾವ ವ್ಯಕ್ತಿಯನ್ನು ಪರಿವರ್ತನೆ ಮಾಡುವಂತಹ ಶಕ್ತಿ ಇಲ್ಲ.
ಇಲ್ಲ.
ನಾವು ದೇವರಾತ್ಮನ ಸಹಾಯದಿಂದ ವಾಕ್ಯ ಸಾರಬಹುದೇ ಹೊರತು ಸಾರಬಹುದು, ಆದರೆ ನಮ್ಮ ಬಾಯ ಮೂಲಕ ಕೇಳುವಂತಹ ಮಾತುಗಳು ಅದು ಜನ ಹೃದಯದಲ್ಲಿ ಪರಿವರ್ತನೆ ಮಾಡಿದು ಪರಿ ಪವಿತ್ರಾತ್ಮನಾಗಿದ್ದಾನೆ ಅಲ್ವಾ?
ಹೌದು,
ಪವಿತ್ರಾತ್ಮನು ಅಲ್ಲಿ ಕಾರ್ಯ ಮಾಡದಿದ್ದರೆ ನನ್ನ ಮಾತುಗಳು, ನಮ್ಮ ಮಾತುಗಳು ಕೇವಲ ಗಾಳಿಯಲ್ಲಿ ಓಡಾಡುವಂಥ ಒಂದು ಮಾತಾಗಿ ಉಳಿಯುತ್ತದೆ ಹೊರತು ಅದಕ್ಕೆ ಯಾವ ಶಕ್ತಿಯೂ ಇಲ್ಲ.
ಶಕ್ತಿ ಇರೋದು.
ಅದಕ್ಕೆ ನನ್ನ ಬಾಯಿಯಿಂದ ಹೊರಟ ನನ್ನ ಮಾತುಗಳು ಅಂತ ವಾಕ್ಯದಲ್ಲಿ ಅಲ್ವಾ?
ಹೌದು, ಎಸ್
ಆ ದೇ ನಮ್ಮ ಮೂಲಕ ದೇವರ ಮಾತು ಅವರಿಗೆ ಹೊರಡಬೇಕು, ಅದು ಅವರ ಆತ್ಮವನ್ನು ಸ್ಪರ್ಶಿಸುವಾಗ ಅವರಿಗೆ ರೂಪಾಂತರ ತರುವಂಥದ್ದು.
ಹೊರಡಬೇಕು ಖಂಡಿತ.
ಅಲ್ಲದೆ ಅಲ್ಲಿ ಬಿತ್ತುವವನಿಗೆ ಯಾವ ಇಂಪಾರ್ಟೆನ್ಸು ಇಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾನು ನಿಮಗೆ ಹೇಳ್ತೇನೆ, ಸೇವಕರು ಇವತ್ತು ದೇವರನ್ನು ಮೆಚ್ಚಿಸುವುದಕ್ಕಿಂತ ಏನು ಸಂಘ ಅದನ್ನು ಸಂಘಟನೆ ಮಾಡಿದವರಿಗೆ ಅಥವಾ ಕೇಳುವವ್ರನ್ನ ಮೆಚ್ಚಿಸುವುದಕ್ಕೆ ವಾಕ್ಯಕ್ಕೆ ಬಹಳಷ್ಟು ನೀರು ಬೆರೆಸುವಂಥ ಒಂದು ಕಾಲ. ಈಗ ಒಬ್ಬರನ್ನು ನಾವು ಕರೆತಂದರೆ ಆ ಆ ಚರ್ಚಿನ ವಾತಾವರಣ ನೋಡಿಬಿಟ್ಟು, ಅಲ್ಲಿನ ವಿಶ್ವಾಸಿಗಳು ನೋಡಿಬಿಟ್ಟು ಅವರಿಗೆ ಮೆಚ್ಚಿಸುವ ರೀತಿಯಲ್ಲಿ ಏನು ಮಾಡ್ತಾರೆ, ವಾಕ್ಯ ಕೊಡ್ತಾರೆ.
ಅದಕ್ಕೆ ವಾಕ್ಯನ ವಾಕ್ಯನು
ಅದಕ್ಕೆ ನಾನು ಯಾವಾಗಲೂ ಹೇಳುವಂಥದ್ದು ಸಕ್ಕರೆ ಪ್ರಸಂಗಿಗಳು ಅಂತೇಳಿ. ಏ ಭಾಳ ಜಾಗೃತಿ ಇರಬೇಕು. ಸಕ್ಕರೆ ಪ್ರಸಂಗಿಗಳು ಯಾವಾಗಲೂ ಸ್ವೀಟು ಕೊಡುವಂಥದ್ದು ಅವರು. ಅವ್ರ ಮಾತಿನಲ್ಲಿ ಯಾವಾಗಲೂ ಸಂತೈಸುವಿಕೆ, ಆದರಣೆ ಮತ್ತು ಏನು ಒಳ್ಳೊಳ್ಳೆ ಸಂಗತಿಗಳು ಮಾತ್ರ.
ಹೌದು, ಅದು ತಿದ್ದುಪಡಿ ಕರೆಕ್ಷನ್
ತಿದ್ದುಪಾಟಿಗೂ ನೀತಿ ಶಿಕ್ಷೆಗೂ ಏನು ಖಂಡನೆಗೂ ಯಾವ ವಾಕ್ಯವೂ ಇಲ್ಲ.
ಇಲ್ಲ.
ಆ್ಯಕ್ಚುಲಿ ದೇವರ ವಾಕ್ಯದ ಕುರಿತಾಗಿ ತಿಮೋತಿಯನಿಗೆ ಪೌಲ ಹೇಳುವಂಥದ್ದು ದೇ ಮೂರು ಹದಿನಾರರಲ್ಲಿ ಅಂತ ಅನ್ಸ ಅಲ್ವಾ, ತಿಮೋತಿಯನ ಪತ್ರಿಕೆ. ದೇವರ ವಾಕ್ಯ ಸಜೀವವಾದದ್ದು, ಸಾರಿ, ದೇವರ ದೇವರ ಬಾಯಿಂದ ಹೊರಡುವಂತಹ ಪ್ರತಿಯೊಂದು ಮಾತುಗಳು ಅದು ಏನು ಒಬ್ಬ ಆತ್ಮಿಕನಿಗೆ ನೀತಿಪಾಟಿಗೂ ಖಂಡನೆಗೂ ಏನು ಅವನನ್ನು ಬದಲಾವಣೆ ಮಾಡುವುದಕ್ಕೆ ದೇವರ ವಾಕ್ಯ.
ಅನುಕೂಲ. ಹೌದು
ಕೇವಲ ಆದರಣೆ ಅದರ ಒಂದು ಭಾಗ ಮಾತ್ರ.
ಹೌದು,
ನಿಜವಾಗಿಯೂ ದೇವರ ವಾಕ್ಯದಲ್ಲಿ ನಮಗೆ ಆದರಣೆ ಇದೆ, ದೇವರ ವಾಕ್ಯದಲ್ಲಿ ನಮಗೆ ಸೌಖ್ಯ ಇದೆ, ದೇವರ ವಾಕ್ಯದಲ್ಲಿ ನಮಗೆ ಆಶೀರ್ವಾದವಿದೆ, ಎಲ್ಲ ಇದೆ. ಆದರೆ ಇದರ ಮುಖ್ಯ ಉದ್ದೇಶ ಕೇವಲ ಆದರಣೆ ಹೊಂದಿಕೊಂಡು ಹೋಗುವಂಥದ್ದಲ್ಲ, ನಮ್ಮಲ್ಲಿ ಬದಲಾವಣೆ ಉಂಟಾಗಬೇಕು. ನಾವಿಲ್ಲಿ ತಾತ್ಕಾಲಿಕ ಆದರಣೆ, ಸೌಖ್ಯ, ಬಿಡುಗಡೆ ಹೊಂದಿ ನಾವು ಸಾಯುವಾಗ ನರಕಕ್ಕೆ ಹೋಗಿ ಏನು ಪ್ರಯೋಜನ?
ಪ್ರಯೋಜನ ಏನು ಅದೇ.
ನಮ್ಮ ಆತ್ಮ, ಇದು ಆತ್ಮಿಕ ವಿಚಾರ ತಾನೇ.
ಹೌದು,
ದೇವರ ವಾಕ್ಯ ಆತ್ಮನೊಂದಿಗೆ ಕಾರ್ಯ ಮಾಡುವಂಥದ್ದು. ಇಬ್ಬಾಯಿ ಕತ್ತಿಗಿಂತ ಹರಿತವಾದ್ದು ಆತ್ಮವನ್ನು ಪ್ರಾಣವನ್ನು ವಿವೇಚಿಸು, ಅದನ್ನು ವಿಭಾಗಿಸುವಂಥದ್ದು.
ವಿಭಾಗ.
ಅಂದರೆ ಪ್ರಾಣದಿಂದ ಆತ್ಮವನ್ನು ವಿಭಾಗಿಸಬೇಕು ವಾಕ್ಯ. ಅಲ್ಲಿ ಒಂದು ಸರ್ಜರಿ ನಡಿಬೇಕು. ಸರ್ಜರಿ ನಡೆಯುವಾಗ ನಮಗೆ ನೋವಾಗ್ತದೆ.
ಹೌದು,
ಮುಲಾಮ್ ಹಚ್ಚಿಬಿಟ್ರೆ ನಮಗೇನು ತೊಂದರೆ ಇಲ್ಲ. ನಾವು ಹೇಳ್ತೇವೆ ಅವ್ರು ಒಳ್ಳೆ ಡಾಕ್ಟ್ರ್ ಅಂತೇಳಿ. ಕ್ಯಾನ್ಸರ್ ಪೇಷಂಟ್ ವೈದ್ಯರ ಬಳಿಗೆ ಹೋಗಿ ಗಡ್ಡೆಗೆ ಅವ್ರು ಹೇಳ್ತಾರೆ ತೊಂದರೆ ಇಲ್ಲ, ನೀವು ಮುಲಾಮ್ ಹಚ್ಚಿ ಅಂತ ಹೇಳಿದ್ರೆ ನಾವು ಹೇಳ್ತೇವೆ ಒಳ್ಳೆ ಡಾಕ್ಟ್ರು ನೋಡಿ, ಅವ್ರು ಏನು ನಮಗೆ ತೊಂದರೆ ಕೊಟ್ಟಿಲ್ಲ, ಏನು ನೋವು ಮಾಡಿಲ್ಲ, ಅವ್ರು ಯಾವಾಗಲೂ ಮುಲಾಮೆ ಕೊಡುವುದಂತ. ಒಂದು ದಿವಸ ರೋಗಿ ಸತ್ತು ಹೋಗ್ತಾನೆ ಅಲ್ವಾ?
ಸತ್ತೋಗ್ತಾನೆ.
ಅದೇ ಒಳ್ಳೆ ವೈದ್ಯನಾದರೆ ಅವನದರ ಕೀವನ್ನೆಲ್ಲ ಹಿಂಡಿ ಅಲ್ಲಿ ಕಟ್ ಮಾಡಿ ಕೀವೆಲ್ಲ ತೆಗೆದು ಸು ಹೊಲಿಗೆ ಹಾಕಿ ಸ್ವಲ್ಪ ಕಷ್ಟಪಡಿಸ್ತಾನೆ. ಅದು ಒಂದು ಶಾಶ್ವತ ಪರಿಹಾರ ಅಲ್ಲಿ ಅಲ್ವಾ?
ಹೌದು
ನಮಗೆ ಇವತ್ತು ಯಾರಿಗೂ ನೋವು ಬೇಡ, ಖಂಡನೆ ಬೇಡ, ಶಾಸನೆ ಬೇಡ, ತಿದ್ದುಪಾಟು ಬೇಡ, ನಮಗೇನು ಬೇಡ, ನಮಗೆಲ್ಲ ಮುಲಾಮ್ ಸಾಕು.
ಹೌದು,
<laughs> ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಕೊನೆಗೆ ನಮ್ಮ ಆತ್ಮ ನಷ್ಟವಾಗ್ತದೆ ಅಲ್ವಾ? ಆದರೆ ನಾವು ಅರ್ಥ ಮಾಡಿಕೊಳ್ಬೇಕು, ಈ ಸಾಮ್ಯದಲ್ಲಿ ಬಿತ್ತುವವನಿಗೆಲ್ಲ ಇಂಪಾರ್ಟೆನ್ಸ್ ನಾವು ಕೊಡಬೇಕಾದ್ದು. ನಾವು ಬೀಜಕ್ಕೆ, ವಾಕ್ಯಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ನಮಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಅಂದರೆ ನಾವು ಅದಕ್ಕೋಸ್ಕರ ಸಿದ್ಧ ಮಾಡಿದಂಥ ಒಂದು ನೆಲದೊಂದಿಗೆ ನಾವಲ್ಲಿ ಬರಬೇಕೆಂಬುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ಹಾಗೆ ಊಟ ಮಾಡಲಿಕ್ಕೆ ಪಾತ್ರೆ ಬಟ್ಟಲುಗಳೇನು ಇರಲಿಲ್ಲ. ಆವಾಗ ನಾನು ಕೇಳಿದೆ, ನಮ್ಮ ಹಿರಿಯರ ಕಾಲದಲ್ಲಿ ಎಲ್ಲ ಅವರು ಮನೆಗೆ ಕೆಲಸಕ್ಕೆ ಬರುವವರಿಗೆ ಅಂಗಳದಲ್ಲಿ ಒಂದು ಗೂಳಿ ಮಾಡ್ತಾರೆ. ಗೂಳಿ ಮಾಡಿಬಿಟ್ಟು ಅದರಲ್ಲಿ ಒಂದು ಎಲೆ ಇಕ್ತಾರೆ. ಎಲೆ ಇಟ್ಬಿಟ್ಟು ಗಂಜಿ ಒಯ್ತಾರೆ ಅದಕ್ಕೆ. ಅವರು ಅದರಿಂದ ಕುಡಿತಾ ಇದ್ದರು. ಯಾಕಂದರೆ ಪಾತ್ರೆಗಳು ಬಹಳ ಕಡಿಮೆ ಇದ್ದಂಥ ಮಣ್ಣಿನ ಪಾತ್ರೆಗಳಿದ್ದ ಕಾಲ.
ಇಲ್ಲ,
ಆಮೇಲೆ ಸ್ವಲ್ಪ ಸುಧಾರಣೆಗೊಂಡಾಗ ಗುಳಿ ಹೋಗಿ ಈಗ ಏನಾಯಿತು, ಮಣ್ಣಿನ ಪಾತ್ರೆಗಳಾಯಿತು. ಆಮೇಲೆ ಅಲು ಅಲ್ಯೂಮಿನಿಯಂದಿಂದ ಮಾಡಿದ ಪಾತ್ರೆಗಳಾಯಿತು. ಆಮೇಲೆ ಸ್ಟೀಲ್ನ ಪಾತ್ರೆಗಳಾಯಿತು. ಆಮೇಲೆ ಗ್ಲ ಗಾಜಿನ ಪಾತ್ರೆಗಳಾಯಿತು ಅಲ್ವಾ. ಈಗ ಒಳ್ಳೊಳ್ಳೆ ಪಾತ್ರೆಗಳು ಇವತ್ತು ಬಂದಿದ್ದಾವೆ.
ಹೌದು,
ಆದರೆ ಅದರೊಳಗೆ ಒಯ್ಯುವ ಗಂಜಿಗೆ ಬದಲಾವಣೆ ಆಗಿಲ್ಲ, ಹೌದಲ್ವಾ? ಅವತ್ತು ಇವತ್ತು ಒಯ್ಯುವ ವಸ್ತು ಒಂದೇ, ಪಾತ್ರೆ ಬದಲಾಗಿದೆ ಅಲ್ವಾ.
ಒಂದೇ, ಅದು
ಅದೇ ರೀತಿ ನಾವೆಲ್ಲ ಪಾತ್ರೆಗಳು, ಪಾತ್ರೆಗಳಿಗೆ ಬದಲಾವಣೆ ಆಗ್ತದೆ, ಆದರೆ ಗಂಜಿಗೆ ಬದಲಾವಣೆ ಇಲ್ಲ. ವಾಕ್ಯ ಅದು ಅವತ್ತು ಇವತ್ತು ಸ್ಥಿರವಾದ, ಪರಲೋಕದಲ್ಲಿ ಎಂದಿಗೂ ಸ್ಥಿರವಾದಂತಹ ವಾಕ್ಯ ಅಂತ ನಾವು ಬೈಬಲ್ನಲ್ಲಿ ಓದ್ತೇವೆ.
ಒಂದೇ
ಆದ್ದರಿಂದ ವಾಕ್ಯಕ್ಕೆ ನಾವೇನು ಮಾಡಬೇಕು, ಬಹಳ ಇಂಪಾರ್ಟೆನ್ಸ್ ಕೊಡಬೇಕು.
ಪ್ರಾಮುಖ್ಯತೆ.
ಬಿತ್ತುವವನು ಯಾರೇ ಇರಲಿ, ಬಿತ್ತುವ ಬೀಜ ಸರಿಯೋ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಖಂಡಿತ
ಇಲ್ಲದಿದ್ದರೆ ಅದರಿಂದ ಪ್ರಯೋಜನ ಇಲ್ಲ.
ಹೌದು. ಇವತ್ತು ಎಷ್ಟೋ ಜನ ನೀವು ಹೇಳಿದ ಹಾಗೆ ಸಕ್ಕರೆ ಏನು ಟೀಚಿಂಗ್ ಸಕ್ಕರೆ ಏನು ಹೇಳಿದ ಹಾಗೆ ಪ್ರಸಂಗಿಗಳು ಅದೇ ಆ ರೀತಿಯಲ್ಲಿ ಅದಕ್ಕೆ ಇಂಪಾರ್ಟೆನ್ಸ್ ನಾವು ಕೊಡ್ತಾ ಇದ್ದೇವೆ.
ಸಕ್ಕರೆ ಪ್ರಸಂಗಿಗಳು. ಹೌದು,
ಆದರೆ ನಾವು ವಾಕ್ಯವನ್ನು ನಾವು ಗಮನಿಸ್ತಾ ಇಲ್ಲ, ವಾಕ್ಯವನ್ನು ನಾವು ಸ್ವೀಕರಿಸಲಿಕ್ಕೂ ರೆಡಿ ಇರೋದಿಲ್ಲ.
ನಾನು ಸಭಿಕರಿಗೆ ಹೇಳ್ತಾ ಇದ್ದೇನೆ, ನೀವು ಹೋಗುವ ಸಭೆಯಲ್ಲಿ ನಿಮಗೆ ಆತ್ಮಿಕವಾಗಿ ಬೆಳೆಯಲಿಕ್ಕೆ ಅವಕಾಶ ಇದೆಯಾ? ಅದು ಬಹಳ ಇಂಪಾರ್ಟೆನ್ಸ್.
ಖಂಡಿತ.
ಅಲ್ಲಿ ಒಳ್ಳೆಯ ಮ್ಯೂಸಿಕ್ ಇದೆಯೋ, ಅಲ್ಲಿ ಒಳ್ಳೆಯ ಏನೋ ಶೀತಳವಾದಂಥ ಎ ಸಿ ಇದೆಯೋ, ಅಲ್ಲಿ ಪಾರ್ಕಿಂಗ್ ಇದೆಯೋ, ಅಥವಾ ಅಲ್ಲಿ ಎಲ್ಲ ಕಂಫರ್ಟ್ ಇದೆಯಲ್ಲ ನಮಗೆ ನೋಡಬೇಕಾದು.
ಅದೇ ಸ್ಮಶಾನ
ನನ್ನ ಆತ್ಮ ಎಡಿಫೈ ಆಗ್ತಾ ಇದೆ, ನನ್ನ ಆತ್ಮನು ಅಲ್ಲಿ ತಿದ್ದುತ್ತಾ ಇದೆ, ನನ್ನ ಆತ್ಮನಿಗೆ ತಿದ್ದುಪಾಟು ನಡೀತಾ ಇದೆಯೋ,
ಪ್ರತಿದಿನ ನಮ್ಮಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ,
ಬದಲಾವಣೆ ಆಗ್ತಾ ಇದೆಯೋ, ಅದಕ್ಕೆ ಸಭೆ ಒಂದು ದೊಡ್ಡ ಪಾತ್ರ ವಹಿಸ್ತಾ ಇದೆ.
ಹೌದು
ಒಬ್ಬ ವ್ಯಕ್ತಿಯ ಬದಲಾವಣೆಯಲ್ಲಿ ಸಭೆಗೆ ಬಹಳ ಪ್ರಾಧಾನ್ಯತೆ ಇದೆ. ಆದ್ದರಿಂದ ನಾವು ಗಮನಿಸಬೇಕಾದ ಅತಿ ಮುಖ್ಯ ಸಂಗತಿ, ನಾನು ಹೋಗೋ ಸಭೆಯಲ್ಲಿ ಹಾಡಿದೆಯೋ, ಒಳ್ಳೆ ವರ್ಷಿಪ್ ಲೀಡರ್ ಇದ್ದಾರೋ ಅಂತಲ್ಲ, ಅಲ್ಲಿ ನನ್ನ ಆತ್ಮಿಕ ಅಭಿವೃದ್ಧಿಗೆ, ತಿದ್ದುಪಾಟಿ, ನನ್ನ ಸ್ವಭಾವದ ಚೇಂಜಿಗೆ ಅಲ್ಲಿ ಏನಾದರೂ ವಾಕ್ಯ ಸಿಗ್ತಾ ಇದೆಯಾ ಅಂತ ನಾವು ನೋಡಬೇಕು.
ಹೌದು,
ಇಲ್ಲದಿದ್ದರೆ ಅಂತಹ ಸಭೆಗಳಿಗೆ ಹೋಗಿ ಯಾವ ಪ್ರಯೋಜನವೂ ಇಲ್ಲ.
ಪ್ರಯೋಜನ
ನಾನು ಹೇಳೋದು, ನೀವು ಆ ಸಭೆನ ಬಿಡ್ರಿ, ಆ ಬಸ್ಸು ನೀವು ರಾಂಗ್ ಬಸ್ಸಿಗೆ ಹತ್ತಿದ್ದೀರಿ ಅಂತ ಅದರ ಅರ್ಥ. ಅಲ್ಲದೆ ಹೇಳುದು ರೈಟ್ ಬಸ್ಸಿಗೆ ಹತ್ತಿ.
ಖಂಡಿತ
ನಾನು ಹೇಳೋದು ಸಭೆ ಬಿಡಬೇಕು ಅಂತಲ್ಲ, ಅಂದರೆ ಸಭೆ ಅಲ್ಲ, ಅಂದರೆ ನಾವು ಬೆಳೀಬೇಕು.
ಹೌದು.
ಬೆಳೆಯದೆ ಇಪ್ಪತ್ತು ವರ್ಷವಾಗಿಯೂ ನಮಗೆ ಇದು ಏನು ಪ್ರಯೋಜನ?
ಬಂದ ಸ್ಥಿತಿ, ಹೌದು, ಇದ್ದ ಸ್ಥಿತಿಯಲ್ಲಿ ಇದ್ದು ಪ್ರಯೋಜನ.
ನಮ್ಮ ಮಲಯಾಳ ಭಾಷೆಯಲ್ಲಿ ಹೇಳ್ತಾವೆ, ನಟ್ಟಾಗಲೂ ಒಂದು ಬುಟ್ಟಿ, ಕಿತ್ತಾಗಲೂ ಒಂದು ಬುಟ್ಟಿ ಅಂತ.
ಹೌದು,
ಮರಗಣಸು ನಟ್ಟಾಗಲೂ ಒಂದು ಬುಟ್ಟಿ, ಕಿತ್ತಾಗಲೂ ಒಂದು ಬುಟ್ಟಿ. ಒಂದು ವರ್ಷ ಸುಮ್ಮನೆ ವೇಸ್ಟ್ ಆದದಲ್ಲದೆ ಮಣ್ಣು ಏನು ಅದರಲ್ಲಿ ಏನು ಉತ್ಪತ್ತಿಸಿದ್.
ವೇಸ್ಟ್ ಆಯಿತು.
ನಾವೊಂದು ನಡುವುದು ಯಾಕೆ? ಬರುವ ವರ್ಷ ಅದಕ್ಕೆ ಡಬಳೋ ತ್ರಿಬಳೋ ಅಥವಾ ಹಂಡ್ರೆಡ್ ಫೋಲ್ಡ್ಸ್ ನಮಗೆ ಸಿಗಬೇಕು ತಾನೆ ಅಲ್ವಾ?
ಹೌದು,
ನಮ್ಮ ಆತ್ಮಿಕ ಜೀವಿತ ಒಂದು ವರ್ಷ ಆದ್ಮೇಲೆ ಆಗುವಾಗ ನಾವು ಯೋಚನೆ ಮಾಡಬೇಕು, ಡಿಸೆಂಬರಿಂದ ನೆಕ್ಸ್ಟ್ ಡಿಸೆಂಬರ್ಗೆ ಬರುವಾಗ ಇನ್ನು ಬರ್ತಾ ಇದೆ ಅಲ್ವಾ, ನ್ಯೂ ಇಯರ್ಗೆ ನಾವು ಪ್ರವೇಶಿಸಲಿಕ್ಕೆ ಹೋಗ್ತಾ ಇದ್ದೇವೆ.
ಹೌದು.
ಆವಾಗ ನಾವು ಯೋಚನೆ ಮಾಡಬೇಕು, ಕರ್ತನೆ ಕಳೆದ ವರ್ಷಕ್ಕಿಂತ ಈ ವರ್ಷ ನನ್ನಲ್ಲಿ ಎಷ್ಟು ಬದಲಾವಣೆಯಾಗಿದೆ, ಎಷ್ಟು ನಾನು ಬೆಳೆದಿದ್ದೇನೆ, ಎಷ್ಟು ನನಗೆ ತಿದ್ದುಪಾಟ ಆಗಿದೆ, ನಾನು ಕ್ರಿಸ್ತನ ಸಾರೂಪ್ಯಕ್ಕೆ ಎಷ್ಟು ಇನ್ನೂ ಸಮೀಪಿಸಿದ್ದೇನೆ ಎಂಬುದು ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಸ್ವಭಾವದಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು.
ಫಸ್ಟ್ ಇದರ ನಡುವೆ ಒಂದು ಕ್ವಶನ್, ಈಗ ನಾವು ರಕ್ಷಣೆ ಹೊಂದಿದ್ದೆವು, ಸಭೆಯೊಳಗೆ ಬಂದೆವು, ಅಷ್ಟು ಸಾಕ ನಾವು ರಕ್ಷಣೆ ಹೊಂದುವುದಕ್ಕೆ? ಅಂದರೆ ನಿತ್ಯ ನಿತ್ಯತ್ವಕ್ಕೆ ಸೇರುವುದಕ್ಕೆ ನಮ್ಮಲ್ಲಿ ಆತ್ಮಿಕ ಬದಲಾವಣೆ ಆಗಬೇಕಾ ಬೇಡವಾ?
ಖಂಡಿತ ಒಳ್ಳೆಯ ಪ್ರಶ್ನೆ. ಕೇವಲ ಸಭೆ ಎಂಬುವಂಥದ್ದು ನಿತ್ಯತೆಗೆ ನಡೆಸುವಂತಹ ಒಂದು ದಾರಿ, ನಮ್ಮನ್ನು ತಿದ್ದುವಂತಹ ಒಂದು ಸ್ಥಳ ಅಂತ ನಾವು ಹೇಳ್ಬೋದು ಅಲ್ವಾ.
ಹೌದು,
ವಾಸ್ತವಿಕವಾಗಿ ಸಭೆ ಒಂದು ಆಸ್ಪತ್ರೆ ಇದ್ದ ಹಾಗೆ. ಸಭೆ ಏನು ಒಂದು ಆಸ್ಪತ್ರೆ ಇದ್ದ ಹಾಗೆ.
ಆಸ್ಪತ್ರೆ.
ಆಸ್ಪತ್ರೆಗೆ ರೋಗಿಗಳ ರೋಗಿಗಳು ಬರ್ತಾರೆ ಅಲ್ವಾ, ಅಲ್ಲಿ ಒಂದೋ ಎರಡೋ ಅಥವಾ ಒಂದು ವಾರ ಅಡ್ಮಿಟ್ ಆಗ್ತಾರೆ.
ಹೌದು.
ಆಮೇಲೆ ಹೋಗುವಾಗ ಅವರು ರೋಗ ಉಲ್ಬಣಗೊಂಡು ಹೋದರೆ ಅದರಿಂದ ಏನಾದರೂ ಪ್ರಯೋಜನ ಇದೆಯಾ?
ಇಲ್ಲ.
ಇಲ್ಲ. ಆಸ್ಪತ್ರೆಗೆ ಬಂದದರ ಉದ್ದೇಶ ಅವರ ಶಾರೀರಿಕ ರೋಗ ಸ್ವಸ್ಥ ಆಗಬೇಕು ಅಲ್ವಾ. ಬಿಲ್ ಕಟ್ತೇವೆ, ಆದರೆ ರೋಗ ಗುಣ ಆಗಿದೆ ಅಂತ ಮುಖ್ಯ ಅಲ್ವಾ.
ಹೌದು
ಸಭೆ ಒಂದು ಆಸ್ಪತ್ರೆ ಅಂದರೆ ಅನೇಕ ಆತ್ಮಿಕ ರೋಗಿಗಳು ಸಭೆಗೆ ಬರುವಂಥದ್ದು. ಶಾರೀರಿಕ ರೋಗಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇವೆ, ಆದರೆ ನಮ್ಮ ಮರ್ತೋದ ಸಂಗತಿ ಸಭೆಯಲ್ಲಿ ಬರುವವರೆಲ್ಲ ಆತ್ಮಿಕ ರೋಗಿಗಳು.
ಹೌದು
ಈ ಸಭೆಯಲ್ಲಿ ಒಂದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಅವರು ಇರುವಾಗ ಅವರ ಆತ್ಮಿಕ ರೋಗಕ್ಕೆ ಗುಣ ಆಯ್ತಾ, ಸ್ವಸ್ಥತೆ ಆಯ್ತಾ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು.
ಹೌದು
ನಾನು ವಿಚಿತ್ರ ಅಂತ ನನಗೆ ಅನಿಸುವಂಥ ಸಂಗತಿ ಇದೆ. ನಾನು ಕೆಲವು ಸಭೆಗಳಲ್ಲಿ ವೀಕ್ಷಿಸಿದ್ದೇನೆ. ಅವರು ಸಭೆಗೆ ಬಂದಾಗ ಬಹಳ ಭಕ್ತರಾಗಿದ್ದರು. ಅವರು ಪಾಸ್ಟರ ಮುಖನೇ ನೋಡ್ತಿರ್ಲಿಲ್ಲ, ಬಹಳ ಭಕ್ ಭಯಭಕ್ತಿಯಿಂದ ಜೀವಿಸ್ತಾ ಇದ್ರು.
ಹಾಂ
ಅವರು ಮೂರು ವರ್ಷ ನಾಲ್ಕು ವರ್ಷ ಎಲ್ಲ ಸಭೆಯಲ್ಲಿ ಬೆಳೆದಾಗ ಅವರು ಕಿಲಾಡಿಗಳಾಗಿ ಮಾರ್ಪಟ್ರು. ಮತ್ತು ಈಗ ಪಾಸ್ಟರ್ ಎದುರಿನಲ್ಲಿ ನಿಂತು ಅವರು ಏನು ಬೇಕಾದರೂ ಮಾತಾಡಲಿಕ್ಕೆ ಅವರು ಕಲಿತು ಬಿಟ್ರು ಅಲ್ವಾ.
ಹೌದು.
ಹಾಗಾದರೆ ಆ ಸಭೆ ಹೇಗಿದೆ?
ಅದಕ್ಕೆ
ಅಲ್ಲಿ ರೋಗ ಜಾಸ್ತಿ ಆಗುವ ಸಭೆ ಹೊರತು ಅಲ್ಲಿ ರೋಗ ಗುಣ ಆಗಲಿಲ್ಲ, ಹೌದಲ್ವಾ?
ಉಲ್ಬಣಗೊಳ್ತದೆ. ಖಂಡಿತ.
ನಮ್ಮನ್ನು ಪರಲೋಕಕ್ಕೆ ಅಥವಾ ಕ್ರಿಸ್ತನ ಸಾರೂಪ್ಯಕ್ಕೆ ನಮ್ಮನ್ನು ಅನುರೂಪಗೊಳಿಸುವಂತಹ ಒಂದು ಸ್ಥಳವಾಗಿದೆ ಸಭೆ ಎಂಬುವಂಥದ್ದು. ಸಭೆಗೆ ಬಹಳ ಪಾಲುಗಾರಿಕೆ ಇದೆ ಒಬ್ಬ ವಿಶ್ವಾಸಿಯನ್ನು ನಿತ್ಯತೆಗೆ ನಡೆಸುವುದರಲ್ಲಿ. ನಾವು ಒಂದು ತಾತ್ಕಾಲಿಕವಾಗಿ ಆ ಸಭೆಯೊಳಗೆ ಇದ್ದುಕೊಂಡು ಕ್ರಿಸ್ತನ ಬರೋಣ ತನಕ ನಾವು ಎಡಿಫೈ ಆಗಬೇಕು, ನಮ್ಮಲ್ಲಿ ಕ್ರಿಸ್ತನ ಸ್ವರೂಪ ಬರಬೇಕು, ಸ್ವಭಾವ ಬದಲಾವಣೆ ಆಗಬೇಕು. ಅದಕ್ಕೆ ಸಭೆ ಅಲ್ಲದೆ ಕೇವಲ ಬರುವವರು ಕಾಣಿಕೆ ತಗೊಂಡು ಅವರಿಂದ ಜೀವನ ಮಾಡುವಂತಹ ಒಂದು ವ್ಯವಸ್ಥೆ ಅಲ್ಲ ಸಭೆ ಎಂಬುವಂಥದ್ದು. ಇಲ್ಲಿ ಆತ್ಮಿಕ ರೋಗ ಗುಣ ಆಗಬೇಕು, ಆತ್ಮಿಕವಾದ ಬದಲಾವಣೆಗಳು ವ್ಯಕ್ತಿಗಳಲ್ಲಿ ಉಂಟಾಗಬೇಕು. ಅದಕ್ಕೆ ಪ್ರತಿಯೊಬ್ಬ ಸಭಾಪಾಲಕರು ಪ್ರಾಧಾನ್ಯತೆ ಕೊಡಬೇಕು, ಅವರನ್ನು ಕ್ರಿಸ್ತನಲ್ಲಿ ನಡೆಸಬೇಕು. ಅದಕ್ಕೆ ಪ್ರತಿಯೊಂದು ಆತ್ಮಗಳ ಬಗ್ಗೆ ಲೆಕ್ಕ ಕೇಳ್ತಾರೆ ದೇವರು ನಮ್ಮ ಮೇಲೆ.
ಹೌದು ಹೌದು
ನಿನ್ನಲ್ಲಿ ಈ ಹತ್ತು ವರ್ಷ ಇದ್ದಾಗ ನೀನು ಏನು ಬದಲಾವಣೆ ಅವರಲ್ಲಿ ತಂದಿದ್ದೀಯ ಎಂಬುದಾಗಿ ಪ್ರತಿಯೊಬ್ಬ ಸಭಾಪಾಲಕನಿಗೂ ದೇವರು ಲೆಕ್ಕ ಕೇಳ್ತಾನೆ. ಆದ್ದರಿಂದ ಇದು ಬಹಳ ಮುಖ್ಯವಾದಂತಹ ಸಂಗತಿ. ನಾವು ಸಾಮ್ಯ ಬಿಟ್ಟು ಬೇರೆಲ್ಲ ಓದೆವು.
ಹೌದು,
ಆದಾಗ್ಯೂ ಇವತ್ತಿನ ಸಂಚಿಕೆ ಮುಗಿಸುವ ಸಮಯ ಆಯಿತು ಅಂತ ನೆನೆಸ್ತೇನೆ.
ಖಂಡಿತವಾಗಿ ಪಾಸ್ಟರ್.
ಮುಂದಿನ ಸಂಚಿಕೆಯಲ್ಲಿ ಸಾಮ್ಯ ನಮಗೆ ಮುಂದುವರಿಸೋಣ.
ಓಕೆ, ಪ್ರೀತಿಯ ವೀಕ್ಷಕರೇ, ಖಂಡಿತವಾಗಿ ಇವತ್ತಿನ ವಾಕ್ಯದಲ್ಲಿ ನೀವು ಆತ್ಮಿಕವಾದ ಒಂದು ಉತ್ತೇಜನ ಹೊಂದಿದ್ದೀರಿ. ಬಿತ್ತುವನ ಸಾಮ್ಯದ ಕುರಿತಾಗಿ ಹೇಳುವಾಗ ಅನೇಕ ವಿಷಯಗಳನ್ನು ದೇವಸೇವಕರು ಹೇಳಿದರು. ನಾವು ಒಂದು ಸಭೆಯಲ್ಲಿರುವಾಗ ಆತ್ಮಿಕವಾಗಿ ಬೆಳಿಬೇಕು, ಆತ್ಮಿಕವಾಗಿ ಮನಸ್ಸಾಂತರ ಅಂದರೆ ಪರಿವರ್ತನೆ ನಮ್ಮ ಜೀವಿತದಲ್ಲಿ ಉಂಟಾಗಬೇಕು, ಸ್ವಭಾವದಲ್ಲಿ ಬದಲಾವಣೆ ಉಂಟಾಗಬೇಕು. ಮಾತ್ರವಲ್ಲ, ನಾವು ಕೊಡುವ ಪ್ರಾಮುಖ್ಯತೆ ಯಾವ ವಿಷಯಕ್ಕೆ ಎಂಬುದಾಗಿ ದೇವರ ವಾಕ್ಯಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡುವವರಾಗುವುದಾದರೆ ನಮ್ಮ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗ್ತದೆ. ಒಂದು ವೇಳೆ ಇಲ್ಲಿ ನಾವು ಎಲ್ಲಿಯಾದರೂ ಎಡವಿರುವುದಾದರೆ ನಮ್ಮನ್ನು ಪರೀಕ್ಷಿಸಿಕೊಳ್ಳುವ ವಾಕ್ಯಕ್ಕೆ ಕೊಡುವಂಥ ಮಹತ್ವವನ್ನು ಕೊಡೋಣ. ಅದು ನಮ್ಮ ಜೀವಿತವನ್ನು ಕರ್ತನ ಸ್ವಾರೂಪ್ಯಕ್ಕೆ ನಡೆಸುವಂಥದ್ದಾಗಿದೆ. ಕ್ರಿಸ್ತನ ಬರಣದಲ್ಲಿ ನಾವು ಆತನಂತೆ ಮಾರ್ಪಡಲಿಕ್ಕೆ ಮಾರ್ಪಡಿಸುವಂಥದ್ದಾಗಿದೆ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಈ ಸಮಯದಲ್ಲಿ ಬಿತ್ತುವನ ಸಾಮ್ಯದ ಕುರಿತಾದಂಥ ವಿಷಯಗಳು ನಮಗೆ ತಿಳಿಸಿಕೊಟ್ಟ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಪಾಸ್ಟರ್ ಪ್ರೈಸ್ ಪ್ರೀತಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮುಂದುವರಿಸಲಿಕ್ಕಿದ್ದೇವೆ.
Thank you.
ಅಲ್ಲಿವರೆಗೆ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.